ಎಲ್ಲರಿಗೂ ನಮಸ್ಕಾರ. ನಮಗೆ ತೊಂಬತ್ನಾಲ್ಕು ವಯಸ್ಸಾದರೂ ನಮ್ಮ ಕಾಲುಗಳು ಬಲಿಷ್ಠವಾಗಿರಬೇಕು ಅಂದರೆ ನಮ್ಮ ದೇಹಕ್ಕೆ ಸರಿಯಾದ ಕಾಳಜಿ ನೀಡಿದರೆ ನಮ್ಮ ಮೂಳೆಗಳು ಬಲಿಷ್ಠವಾಗಿರುತ್ತವೆ. ಹೀಗೆ ಇರಬೇಕೆಂದರೆ ನಮ್ಮ ದೇಹಕ್ಕೆ ಬೇಕಾದ ಎಲ್ಲ ವಿಟಮಿನ್ಗಳು ಇರುವಂತಹ ಆಹಾರವನ್ನು ಸೇವಿಸಬೇಕು. ವಯಸ್ಸಾದಂತೆ ನಮ್ಮ ಕಾಲುಗಳಲ್ಲಿ ನೋವು ಕಾಣಿಸಿಕೊಳ್ಳುತ್ತದೆ, ಏಕೆಂದರೆ ದೇಹದಲ್ಲಿ ಅನೇಕ ಬದಲಾವಣೆಗಳು ಆಗುತ್ತವೆ. ಎಷ್ಟೇ ವಯಸ್ಸಾದರೂ ಮೂಳೆಗಳು ದುರ್ಬಲವಾಗಬಾರದು ಎಂದರೆ ಕೆಲವೊಂದು ವಿಟಮಿನ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ವಿಟಮಿನ್ ಬಿ ಟ್ವೆಲ್ವ್ ನರಗಳ ಸಮತೋಲನಕ್ಕಾಗಿ ವಿಟಮಿನ್ ಬಿ ಟ್ವೆಲ್ವ್ ನರಗಳು ಹಾಗೂ ಮೆದುಳಿಗೆ ತುಂಬ ಉಪಯುಕ್ತವಾದ ಪೋಷಕಾಂಶವಾಗಿದೆ. ವಿಟಮಿನ್ ಬಿ ಟ್ವೆಲ್ವ್ನ ಕೊರತೆಯಿಂದಾಗಿ ಕೈಕಾಲುಗಳು ಜೋಮು ಹಿಡಿಯುವುದು, ಕಾಲುಗಳಲ್ಲಿ ದೌರ್ಬಲ್ಯ ಹಾಗೂ ಸಮತೋಲನ ಸಮಸ್ಯೆಗಳಿಗೆ ಕಾರಣವಾಗಬಹುದು. ವಿಟಮಿನ್ ಬಿ ಟ್ವೆಲ್ವ್ ಇರುವ ಪೋಷಕಾಂಶಗಳು ಯಾವುವೆಂದರೆ ಹಾಲು ಹಾಗೂ ಹಾಲಿನ ಉತ್ಪನ್ನಗಳು, ಮೊಟ್ಟೆ ಹಾಗೂ ಮೀನು. ವಿಟಮಿನ್ ಬಿ ಟ್ವೆಲ್ವ್ ಟ್ಯಾಬ್ಲೆಟ್ ಅರವತ್ತು ವರ್ಷಗಳ ನಂತರ ಶರೀರ ವಿಟಮಿನ್ ಬಿ ಟ್ವೆಲ್ವ್ ಪೋಷಕಾಂಶವನ್ನು ಪೂರ್ತಿಯಾಗಿ ಹೀರಿಕೊಳ್ಳದಿದ್ದರೆ ಆಗ ನಾವು ಡಾಕ್ಟರ್ ಬಳಿ ಹೋಗಿ ಅಗತ್ಯವಾದ ಟ್ಯಾಬ್ಲೆಟ್ ಪಡೆದು ದೇಹಕ್ಕೆ ವಿಟಮಿನ್ ಬಿ ಟ್ವೆಲ್ವ್ ಪೋಷಕಾಂಶವನ್ನು ಒದಗಿಸಬೇಕು. ವಿಟಮಿನ್ ಕೆ ಮೂಳೆಗಳಿಗೆ ಶಕ್ತಿ ಹಾಗೂ ರಕ್ತ ಹೆಪ್ಪುಗಟ್ಟುವುದನ್ನು ತಡೆಯುತ್ತದೆ. ಸಾಮಾನ್ಯವಾಗಿ ಕಡೆಗಣಿಸಲ್ಪಡುವ ವಿಟಮಿನ್ ಕೆ ಮೂಳೆಗಳಿಗೆ ಕ್ಯಾಲ್ಸಿಯಂ ಅನ್ನು ಬಂಧಿಸಲು ಸಹಾಯ ಮಾಡುತ್ತದೆ ಮತ್ತು ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ವಿಟಮಿನ್ ಕೆ ಪೋಷಕಾಂಶಗಳು ಯಾವ ಆಹಾರ ಪದಾರ್ಥಗಳಲ್ಲಿ ಹೇರಳವಾಗಿರುತ್ತವೆ ಎಂದರೆ ಪಾಲಕ್, ಸಾಸಿವೆ, ಬ್ರೋಕೊಲಿ, ಹಸಿರಾಗಿರುವ ತರಕಾರಿ ಹಾಗೂ ಸೊಪ್ಪುಗಳಲ್ಲಿ. ಈ ಆಹಾರ ಪದಾರ್ಥಗಳನ್ನು ಯಾವ ರೀತಿ ಬಳಸಬೇಕು ಎಂದರೆ ಪಾಲಕನ್ನು ಸಾಂಬಾರ್ ಜೊತೆ ಮಿಕ್ಸ್ ಮಾಡಿ ಊಟ ಮಾಡಬಹುದು. ಇದನ್ನು ರೊಟ್ಟಿಯ ಜೊತೆ ಹಸಿಯಾಗಿಯೂ ತಿನ್ನಬಹುದು. ವಿಟಮಿನ್ ಡಿನ ಕೊರತೆಯಿಂದಾಗಿ ಮೂಳೆಗಳಲ್ಲಿನ ಶಕ್ತಿ ಕಡಿಮೆಯಾಗುತ್ತದೆ ಹಾಗೂ ಕಾಲು ಮುರಿದುಕೊಳ್ಳುವ, ಫ್ರ್ಯಾಕ್ಚರ್ ಆಗುವ ಅವಕಾಶಗಳು ಜಾಸ್ತಿ ಇರುತ್ತವೆ. ವಿಟಮಿನ್ ಡಿ ನೈಸರ್ಗಿಕವಾಗಿ ಪಡೆದುಕೊಳ್ಳಬೇಕೆಂದರೆ ಬೆಳಗಿನ ಜಾವ ಎಳೆ ಬಿಸಿಲಿನಲ್ಲಿ ಸ್ವಲ್ಪ ಹೊತ್ತು ಸೂರ್ಯನಿಗೆ ಮೈ ಒಡ್ಡಿ ಕುಳಿತುಕೊಳ್ಳಬೇಕು. ಮೊಟ್ಟೆಯಲ್ಲಿನ ಹಳದಿ ಭಾಗ ಹಾಗೂ ಮಶ್ರೂಮ್ ನಂತರ ವಿಟಮಿನ್ ಡಿ ಸಪ್ಲಿಮೆಂಟ್ಗಳನ್ನು ಡಾಕ್ಟರ್ ಸಲಹೆ ಮುಖಾಂತರ ತೆಗೆದುಕೊಳ್ಳಬಹುದು. ನೀವು ತುಂಬ ಹೊತ್ತು ಮನೆಯಲ್ಲಿಯೇ ಸಮಯ ಕಳೆಯುತ್ತೀರಿ ಎಂದರೆ ತಿಂಗಳಿಗೆ ಒಂದು ಸಾರಿಯಾದರೂ ನಮ್ಮ ದೇಹದಲ್ಲಿ ವಿಟಮಿನ್ ಡಿ ಲೆವೆಲ್ ಎಷ್ಟಿದೆ ಎಂದು ತಿಳಿದುಕೊಳ್ಳಬೇಕು. ವಿಟಮಿನ್ ಸಿ ಸ್ನಾಯುಗಳ ದುರಸ್ತಿಗಾಗಿ ವಿಟಮಿನ್ ಸಿ ರೋಗ ನಿರೋಧಕ ಶಕ್ತಿಗೆ ಮಾತ್ರವಲ್ಲದೆ ಸ್ನಾಯುಗಳ ದುರಸ್ತಿ ಮತ್ತು ಬೆಳವಣಿಗೆಗೆ ಸಹ ಮುಖ್ಯವಾಗಿದೆ.
ಇದು ಮೂಳೆಗಳು ಮತ್ತು ಕೀಲುಗಳನ್ನು ನಮ್ಯವಾಗಿಡುವ ಸಂಕೀರ್ಣವನ್ನು ರೂಪಿಸುತ್ತದೆ. ವಿಟಮಿನ್ ಸಿ ಪೋಷಕಾಂಶ ಯಾವ ಆಹಾರ ಪದಾರ್ಥಗಳಲ್ಲಿ ಹೇರಳವಾಗಿ ಇರುತ್ತದೆ ಎಂದರೆ ಆಮ್ಲ, ನಿಂಬೆ, ಕಿತ್ತಳೆ, ಪೇರಲ್, ಹಸಿರು ಮೆಣಸಿನಕಾಯಿ. ಇವುಗಳನ್ನು ನಾವು ಯಾವ ರೀತಿ ಸೇವಿಸಬೇಕು ಎಂದರೆ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಒಂದು ನೆಲ್ಲಿಕಾಯಿ ಅಥವಾ ಆಮ್ಲವನ್ನು ಸೇರಿಸಬೇಕು. ನೀರಿನಲ್ಲಿ ನಿಂಬೆಹಣ್ಣಿನ ರಸವನ್ನು ಹಾಕಿಕೊಂಡು ಕುಡಿಯಬೇಕು. ವಿಟಮಿನ್ ಇ ಇದು ಸ್ನಾಯುಗಳು ಹಾಗೂ ಜೀವಕೋಶಗಳ ರಕ್ಷಣೆಯನ್ನು ಮಾಡುತ್ತದೆ. ವಿಟಮಿನ್ ಇ ಪೋಷಕಾಂಶವು ಒಂದು ಶಕ್ತಿಶಾಲಿ ಆಂಟಿ ಆಕ್ಸಿಡೆಂಟ್ ಆಗಿ ಕೆಲಸ ಮಾಡುತ್ತದೆ. ಇದು ಸ್ನಾಯುಗಳ ಕ್ಷೀಣಿಸುವ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ವಿಟಮಿನ್ ಇ ಹೇರಳವಾಗಿರುವ ಆಹಾರ ಪದಾರ್ಥಗಳು ಯಾವುವೆಂದರೆ ಬಾದಾಮಿ, ಸೂರ್ಯಕಾಂತಿ ಬೀಜ, ನೆಲಗಡಲೆ, ಹಸಿರು ತರಕಾರಿ ಹಾಗೂ ಸೊಪ್ಪು. ಒಂದು ಟಿಪ್ಸ್ ಹೇಳಬೇಕೆಂದರೆ ನಾಲ್ಕರಿಂದ ಐದು ಬಾದಾಮಿ ಬೀಜಗಳನ್ನು ನೆನೆಸಿಟ್ಟು ತಿನ್ನುವುದರಿಂದ ಸ್ನಾಯುಗಳಲ್ಲಿ ಶಕ್ತಿಯನ್ನು ಹೆಚ್ಚಿಸುತ್ತದೆ. ವಿಟಮಿನ್ ಎ ಅಂಗಾಂಶ ದುರಸ್ತಿಗೆ ಸಹಾಯ ಮಾಡುತ್ತದೆ ಮತ್ತು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮೂಳೆಗಳು ಮತ್ತು ಚರ್ಮಕ್ಕೆ ಇದು ಅತ್ಯಗತ್ಯ. ವಿಟಮಿನ್ ಎ ಪೋಷಕಾಂಶಗಳು ಹೆಚ್ಚಾಗಿ ಇರುವ ಆಹಾರ ಪದಾರ್ಥಗಳೆಂದರೆ ಕ್ಯಾರೆಟ್, ಗೆಣಸು, ಹಾಲು, ಪಪಾಯ ಹಣ್ಣು. ಇದು ನಡೆಯುವಾಗ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ ಮತ್ತು ದೃಷ್ಟಿ ಸುಧಾರಿಸುತ್ತದೆ. ಹಿರಿಯ ನಾಗರಿಕರಿಗೆ ವಿಶೇಷ ಆರೈಕೆ ಮತ್ತು ಜೀವಸತ್ವಗಳ ಜೊತೆಗೆ ಕೆಲವು ಜೀವನ ಶೈಲಿಯ ಬದಲಾವಣೆಗಳು ಬಹಳ ಮುಖ್ಯ. ಪ್ರತಿದಿನ ನಡಿಗೆ ಅಥವಾ ಯೋಗದಂತಹ ಹಗುರವಾದ ವ್ಯಾಯಾಮ ಮಾಡುವುದು, ಪ್ರೋಟೀನ್, ಕ್ಯಾಲ್ಸಿಯಂ ಮತ್ತು ಫೈಬರ್ ಸಮೃದ್ಧವಾಗಿರುವ ಸಮತೋಲಿತ ಆಹಾರವನ್ನು ಸೇವಿಸುವುದು, ಬಿಸಿಲಿನಲ್ಲಿ ಮಲಗುವುದು, ಕಾಲಕಾಲಕ್ಕೆ ರಕ್ತ ಪರೀಕ್ಷೆಗಳನ್ನು ಮಾಡಿಸಿಕೊಳ್ಳುವುದು, ವೈದ್ಯರ ಸಲಹೆಯಂತೆ ಪೂರಕಗಳನ್ನು ತೆಗೆದುಕೊಳ್ಳುವುದು ಮತ್ತು ಅತ್ಯಂತ ಮುಖ್ಯವಾದ ವಿಷಯವೆಂದರೆ ಸಕಾರಾತ್ಮಕ ಚಿಂತನೆ ಮತ್ತು ನಿಯಮಿತ ಜೀವನ ಶೈಲಿ. ವಯಸ್ಸು ಕೇವಲ ಒಂದು ಸಂಖ್ಯೆ. ನೀವು ಸರಿಯಾಗಿ ತಿಂದು ಸರಿಯಾದ ಪೋಷಣೆಯನ್ನು ಕಾಪಾಡಿಕೊಂಡರೆ ನೀವು ತೊಂಬತ್ತು ನಾಲ್ಕು ಅಥವಾ ನೂರು ವರ್ಷ ವಯಸ್ಸಿನಲ್ಲಿಯೂ ಕಬ್ಬಿಣದಷ್ಟು ಬಲಶಾಲಿಯಾಗಿ ಉಳಿಯಬಹುದು.
ಸ್ನೇಹಿತರೆ, ಈ ವಿಡಿಯೋದಲ್ಲಿರುವ ಎಲ್ಲ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.